ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ದೊಡ್ಡ ದೊಡ್ಡ ಕಟ್ಟಡಗಳ ನಿರ್ಮಾಣ ಕೂಡ ಮೊದಲಿಗೆ ಸಣ್ಣ ಸಣ್ಣ ಇಟ್ಟಿಗೆಗಳ ಶಿಲಾನ್ಯಾಸದ ಮೂಲಕವೇ ಆರಂಭ ಆಗೋದು. ಅದೇ ರೀತಿ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಕೂಡ ಸಣ್ಣ ಸಣ್ಣ ಪ್ರದೇಶಗಳ ಯುದ್ಧವನ್ನು ಗೆದ್ದ ಬಳಿಕವೇ ಸ್ಥಾಪನೆ ಆಗೋದು. PoK ಅಂದರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರದ ವಿಷಯದಲ್ಲೂ ಕೂಡ ನಮ್ಮ ಭಾರತಕ್ಕೆ ಮೊದಲ ಪ್ರಮುಖ ಜಯ ಸಿಕ್ಕಿದೆ. ಸುಮಾರು 78,000 ಸ್ಕ್ವೇರ್ ಕಿಲೋಮೀಟರ್ನಷ್ಟು ವಿಶಾಲವಾದ ವಿಸ್ತೀರ್ಣವನ್ನು ಹೊಂದಿರುವ POKಯನ್ನು ಕೆಲವೇ ದಿನಗಳಲ್ಲಿ ವಶಪಡಿಸಿಕೊಳ್ಳೋದು ಸುಲಭದ ಮಾತಲ್ಲ. ಅದಕ್ಕಾಗಿ ನಾವು ದೀರ್ಘಕಾಲದ ಯುದ್ಧ ಅಥವಾ ರೂಸ್ ಇಸ್ರೇಲ್ ಮಾದರಿಯಲ್ಲಿ ಎಲ್ಲ ರೀತಿಯ ಅಂತಾರಾಷ್ಟ್ರೀಯ ಯುದ್ಧ ನಿಯಮಗಳು ಮತ್ತು ಜಗತ್ತಿನ ಇತರ ದೇಶಗಳ ಟೀಕೆಗಳನ್ನು ಲೆಕ್ಕಿಸದೆ ದೊಡ್ಡ ಪ್ರಮಾಣದ ಯುದ್ಧೋಪಕರಣಗಳು ಮತ್ತು ಹೆಚ್ಚಿನ ಸಂಖ್ಯೆಯ ಸೈನಿಕರನ್ನು ಬಳಸಿ ಕ್ಷಿಪ್ರವಾಗಿ ಕಾರ್ಯಾಚರಣೆಯನ್ನು ನಡೆಸಿ ಕೆಲವೇ ದಿನಗಳಲ್ಲಿ POKಯನ್ನು ವಶಪಡಿಸಿಕೊಳ್ಬೋದು. ಆದರೆ ಇಂತಹ ಕಾರ್ಯಾಚರಣೆಯ ವೇಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಮಾನ್ಯ ಜನರು ಕೂಡ ಬಲಿಯಾಗ್ತಾರೆ. ಪಾಕಿಸ್ತಾನದ ಆರ್ಮಿ ಮತ್ತು ಭಯೋತ್ಪಾದಕರು ಅಲ್ಲಿನ ಜನಸಾಮಾನ್ಯರನ್ನು ಗುರಾಣಿಯಂತೆ ಬಳಸಿಕೊಂಡು ಅವರ ಹಿಂದೆ ಅವಿತ್ಕೊಂಡು ದಾಳಿಯನ್ನು ಮಾಡ್ತಾರೆ. ನಮ್ಮ ಸರ್ಕಾರ ಮತ್ತು ಭಾರತೀಯ ಸೇನೆಯು ನಿರಸ್ತ್ರರಾಗಿರುವ ಜನಸಾಮಾನ್ಯರ ಮೇಲೆ ಗುಂಡು ಹಾರಿಸುವ ಕೆಲಸವನ್ನು ಯಾವತ್ತೂ ಕೂಡ ಮಾಡಲ್ಲ. ಹಾಗಾಗಿ ಈ ರೀತಿಯ ಕಾರ್ಯಾಚರಣೆಗಳನ್ನು ಮಾಡುವ ಸಾಧ್ಯತೆಗಳು ತುಂಬಾ ಕಡಿಮೆ. ಅದಕ್ಕಾಗಿ ನಾವು ಮೊದಲು ಅಲ್ಲಿನ ನಾಗರಿಕರು ಜಾಗ ಖಾಲಿ ಮಾಡುವಂತೆ ಸೂಚನೆ ನೀಡಿ ನಂತರ ಒಂದೊಂದಾಗಿ ಸಣ್ಣ ಸಣ್ಣ ಪ್ರದೇಶಗಳನ್ನು ನಮ್ಮ ವಶಕ್ಕೆ ಪಡೆಯುತ್ತಾ ಹೋಗಬೇಕಾಗುತ್ತೆ. ಅದಕ್ಕಾಗಿ ನಾವು ವಿವಿಧ ರೀತಿಯ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕಾಗುತ್ತೆ. ಕಳೆದ ಬಾರಿ ನಮ್ಮ ಭಾರತ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ್ ನಡೆಸಿದ್ದ ವೇಳೆ ಕೆಲವರು ನಮ್ಮ ಭಾರತ POKಯನ್ನು ವಶಪಡಿಸಿಕೊಳ್ಳುವ ಅವಕಾಶವನ್ನು ಕೈ ಚೆಲ್ಲಿದೆ ಅನ್ನೋದಾಗಿ ಸರ್ಕಾರವನ್ನು ಟೀಕೆ ಮಾಡ್ತಾಯಿದ್ರು. ಅಂಥವರು ಮೊದಲಿಗೆ ಒಂದು ಆಪರೇಷನ್ ಮತ್ತು ಒಂದು ಫುಲ್ ಸ್ಕೇಲ್ ವಾರ್ಗೆ ಇರುವ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಬೇಕು. ಆಪರೇಷನ್ ಅನ್ನೋದು ಆಲ್ ಟಾರ್ಗೆಟ್ಸ್ ಅಚೀವ್ ಆದಾಗ ಮುಗ್ದೋಗ್ಬಿಡುತ್ತೆ. ಆದರೆ ಲ್ಯಾಂಡ್ ಆಕ್ಯುಪೈ ವಾರ್ ಅನ್ನೋದು ಸುಲಭದ ಮಾತಲ್ಲ. ಒಮ್ಮೆ ಯುದ್ಧ ಶುರು ಮಾಡಿದರೆ ಅದು ತನ್ನ ಗುರಿಯನ್ನು ತಲುಪುವ ತನಕವೂ ಕೂಡ ನಿರಂತರವಾಗಿ ನಡೀತಾ ಇರುತ್ತೆ. ಯುದ್ಧದ ಮಧ್ಯೆ ಎಂತೆಂತಹ ಅನಿರೀಕ್ಷಿತ ತಿರುವುಗಳು ಮತ್ತು ಒತ್ತಡಗಳು ಬರ್ತವೆ ಅನ್ನೋದನ್ನು ನೀವು ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ಕಣ್ಣಾರೆ ನೋಡಿರ್ಬೋದು. ಅದಕ್ಕಾಗಿ ನಾವು ದೀರ್ಘಕಾಲೀನ ಯುದ್ಧಕ್ಕಾಗಿ ಬಹಳಷ್ಟು ರೀತಿಯ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕಾಗುತ್ತೆ. ಈಗಿನ ಕಾಲದಲ್ಲಿ ಬಾರ್ಡರ್ನಲ್ಲಿ ನಡೆಯುವ ಯುದ್ಧಕ್ಕಿಂತಲೂ ಮೊದಲಿಗೆ ಡಿಪ್ಲೊಮ್ಯಾಟಿಕ್ ವಾರನ್ನು ಗೆಲ್ಲೋದು ತುಂಬಾ ಮುಖ್ಯ. ಅದರಲ್ಲಿ ಗೆದ್ದಾಗ ಮಾತ್ರ ಯುದ್ಧದಂತಹ ಸಮಯದಲ್ಲಿ ಜಗತ್ತಿನ ಅನ್ಯ ದೇಶಗಳು ನಮ್ಮ ಬೆಂಬಲಕ್ಕೆ ನಿಲ್ತವೆ. ಅದಕ್ಕಾಗಿ ಈಗ ನಮ್ಮ ಭಾರತ ಪಾಕ್ ಆಕ್ಯುಪೈಡ್ ಕಾಶ್ಮೀರದ ವಿಷಯದಲ್ಲಿ ಅರಬ್ ಕಂಟ್ರಿಗಳನ್ನು ಒಂದೊಂದಾಗಿ ತನ್ನ ಬೆಂಬಲಕ್ಕೆ ನಿಲ್ಲುವಂತೆ ಮಾಡ್ತಾ ಇದೆ. ಸ್ಕ್ರೀನ್ ಮೇಲೆ ನೀವು ಕತಾರ್ ದೇಶದ ಮತ್ತು ವಿಶ್ವದ ಟಾಪ್ 5 ನ್ಯೂಸ್ ಪೇಪರ್ಗಳಲ್ಲಿ ಒಂದಾಗಿರುವ ಅಲ್ ಜಜೀರಾ ಪತ್ರಿಕೆ ಬಿಡುಗಡೆ ಮಾಡಿರುವ ಭಾರತದ ನಕ್ಷೆಯ ಚಿತ್ರವನ್ನು ನೋಡ್ತಾ ಇರ್ಬೋದು. ಇದೇ ಮೊದಲ ಬಾರಿಗೆ ಕತಾರ್ ದೇಶವು ತನ್ನ ಪತ್ರಿಕೆಯಲ್ಲಿ POK ಪ್ರದೇಶವು ಭಾರತದ ಅಭಿನ್ನ ಅಂಗ ಅನ್ನೋದನ್ನು ಇಡೀ ಜಗತ್ತಿಗೆ ತೋರಿಸಿದೆ.
ಈ ಒಂದು ಮ್ಯಾಪಿನ ಚಿತ್ರ ಸಣ್ಣದಾಗಿರ್ಬೋದು, ಆದರೆ ಇದರಿಂದ ಪಾಕಿಸ್ತಾನದ ಮೇಲೆ ಅತಿದೊಡ್ಡ ಇಂಪ್ಯಾಕ್ಟ್ ಆಗಿದೆ. ಯಾಕಂದರೆ ಪಾಕಿಸ್ತಾನದ ಆರ್ಥಿಕತೆಯು ಸಂಪೂರ್ಣವಾಗಿ ಅರಬ್ ಕಂಟ್ರಿಗಳ ಭಿಕ್ಷೆ ಮತ್ತು IMFನ ಸಾಲದ ಮೇಲೆ ಡಿಪೆಂಡ್ ಆಗಿದೆ. ಕಾಶ್ಮೀರದ ವಿಷಯ ಬಂದಾಗ ಅವರು ಯಾವತ್ತೂ ಕೂಡ ಪಾಕಿಸ್ತಾನವನ್ನು ಬಿಟ್ಟುಕೊಡ್ತಾ ಇರಲಿಲ್ಲ. ಆದರೆ ಈ ಸಲ ನಮ್ಮ ಡಿಪ್ಲೊಮೆಸಿ ಮತ್ತು ಫಾರಿನ್ ಪಾಲಿಸಿಯ ಆಟಗಳು ಕತಾರ್ ಸೇರಿದಂತೆ ಅರಬ್ ಕಂಟ್ರಿಗಳು ಕೂಡ ನಮ್ಮ ಭಾರತದ ಬೆಂಬಲಕ್ಕೆ ನಿಲ್ಲುವಂತೆ ಮಾಡಿದೆ. ಮೊನ್ನೆ ಇಸ್ರೇಲ್ ಕತಾರ್ ಮೇಲೆ ಏರ್ ಸ್ಟ್ರೈಕ್ ಮಾಡಿದಾಗ ನಮ್ಮ ಭಾರತ ಅದನ್ನು ಖಂಡಿಸಿ ಕತಾರ್ನ ಬೆಂಬಲಕ್ಕೆ ನಿಂತಿತ್ತು. ಈಗ ನಮ್ಮ ಭಾರತದ ಮೇಲೆ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದನಾ ದಾಳಿಯಾಗಿರುವಾಗ ಕತಾರ್ ದೇಶವೂ ಕೂಡ ಅನಿವಾರ್ಯವಾಗಿ ನಮ್ಮ ಭಾರತದ ಬೆಂಬಲಕ್ಕೆ ನಿಂತಿದೆ. ಕೇವಲ ಡಿಪ್ಲೊಮೆಸಿ ಮಾತ್ರ ಅಲ್ಲ, ನಮ್ಮ ಭಾರತ ಅಗಾಧ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಕೂಡ ನಮ್ಮ ಆಪ್ತ ಮಿತ್ರನಾಗಿರುವ ಇಸ್ರೇಲ್ ದೇಶದಿಂದ ಇಂಪೋರ್ಟ್ ಮಾಡಿಕೊಳ್ಳೋದಕ್ಕೆ ಆರಂಭ ಮಾಡಿದೆ. ಆಪರೇಷನ್ ಸಿಂಧೂರ್ನ ವೇಳೆ ಪಾಕಿಸ್ತಾನವನ್ನು ಧ್ವಂಸ ಮಾಡಲು ನಮ್ಮ ಭಾರತ ಇಸ್ರೇಲ್ ನಿರ್ಮಿತ ಬರಾಕ್ 8 ಮತ್ತು ಸ್ಪೈಸ್ ಮಿಸೈಲ್ಗಳನ್ನು ಕೂಡ ಬಳಕೆ ಮಾಡಿತ್ತು. ಆದರೆ ಈಗ ಅದಕ್ಕಿಂತಲೂ ಹೆಚ್ಚು ಶಕ್ತಿಶಾಲಿಯಾಗಿರುವ ಇಸ್ರೇಲ್ನ ಎರಡು ಘಾತಕ ಅಸ್ತ್ರಗಳಾಗಿರುವ LORA ಮತ್ತು Ice Breaker ಮಿಸೈಲ್ಗಳನ್ನು ಖರೀದಿ ಮಾಡೋದಕ್ಕೆ ನಮ್ಮ ಭಾರತ ಮುಂದಾಗಿದೆ. ಡಿಸೆಂಬರ್ ತಿಂಗಳಲ್ಲಿ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಭಾರತಕ್ಕೆ ಭೇಟಿ ನೀಡುವ ವೇಳೆ ಈ ಎರಡು ಮಿಸೈಲ್ಗಳ ಡೀಲನ್ನು ಫೈನಲ್ ಮಾಡುವ ಎಲ್ಲ ಸಾಧ್ಯತೆಗಳಿವೆ. ಟೆಕ್ನಾಲಜಿ ಟ್ರಾನ್ಸ್ಫರ್ ಮತ್ತು ಮೇಕ್ ಇನ್ ಇಂಡಿಯಾ ಬಗ್ಗೆಯೂ ಕೂಡ ಕೆಲವೊಂದು ಪತ್ರಿಕೆಗಳು ವರದಿ ಮಾಡಿವೆ. ಅಷ್ಟೇ ಅಲ್ಲದೆ ನಮ್ಮ ಭಾರತ ಅಮೆರಿಕದಿಂದ ಟ್ಯಾಂಕ್ ಕಿಲ್ಲರ್ ಅನ್ಸ್ಕೊಂಡಿರುವ ಜಾವ್ಲಿನ್ ಮಿಸೈಲ್ಗಳನ್ನು ಕೂಡ ಖರೀದಿ ಮಾಡುವ ಬಗ್ಗೆ ಮಾತುಕತೆಗಳನ್ನು ನಡೆಸ್ತಾ ಇದೆ. ಸ್ನೇಹಿತರೆ, ಯಾರು ಹೆಚ್ಚಿನ ಸಮಯವನ್ನು ಪ್ರಾಕ್ಟೀಸ್ ಮಾಡುವುದರಲ್ಲಿ ಕಳೀತಾರೋ ಅವರ ಪ್ರದರ್ಶನ ಕೂಡ ಗೆಲುವಿನ ಫಲಿತಾಂಶವನ್ನು ಅವರಿಗೆ ತಂದುಕೊಡುತ್ತೆ. ಅದೇ ರೀತಿ ಯಾವ ದೇಶ ಯುದ್ಧಕ್ಕೆ ಮೊದಲು ಶತ್ರು ದೇಶದ ಅತಿ ಹೆಚ್ಚಿನ ಮಾಹಿತಿಗಳನ್ನು ಕಲೆ ಹಾಕಿ ಅದಕ್ಕೆ ತಕ್ಕಂತೆ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ನಂತರ ಯುದ್ಧಕ್ಕೆ ಇಳಿಯುತ್ತೋ ಆ ದೇಶದ ಗೆಲುವು ಕೂಡ ಖಾತ್ರಿಯಾಗುತ್ತೆ. ಸ್ವಲ್ಪ ತಾಳ್ಮೆ ಇರಲಿ, ಇವತ್ತಲ್ಲ ನಾಳೆ PoK ಅನ್ನೋದು ನಮ್ಮ ಭಾರತದ ಒಳಗಿರುತ್ತೆ. ಸ್ನೇಹಿತರೆ, ನಿಮಗೆ ನನ್ನ ಮಾಹಿತಿಗಳು ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ನಮ್ಮ ಈ ಚಾನೆಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ PoK ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.